ಗುಪ್ತಚರ ಇಲಾಖೆಯಲ್ಲಿ ಖಾಲಿ ಇರುವಂತಹ ಆಫೀಸರ್ ಗ್ರೇಡ್ 2 ಮತ್ತು ಎಕ್ಸಿಕ್ಯೂಟಿವ್ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿರ್ತಾರೆ. ಸ್ನೇಹಿತರೆ, ಟೋಟಲ್ ಆಗಿ 3717 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಈ ಪೋಸ್ಟ್ಗಳಿಗೆ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇದ್ರ ಜೊತೆಗೆ ಇದು ಆಲ್ ಓವರ್ ಇಂಡಿಯಾ ಇರುವುದರಿಂದ ನಮ್ಮ ಕರ್ನಾಟಕದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಹಾಕಕ್ಕೆ ಪ್ರಾರಂಭ ದಿನಾಂಕ ನೋಡುವುದಿಲ್ಲ, 19/7/2025ರಂದು ಅರ್ಜಿಗಳ ಪ್ರಾರಂಭ ಆಗಿರ್ತವೆ. ಮತ್ತು ಸ್ನೇಹಿತರೆ, ಇದ್ರ ಅಪ್ಲೈ ಲಿಂಕ್ ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿ ಹಾಕೋರಿ. ಮತ್ತು ಒಂದೊಂದಾಗಿ ಪೋಸ್ಟ್ಗಳು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡಬಹುದು, ಹಾಗೆ 3717 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು ಕೆಟಗರಿ ವೈಸ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಅದರಲ್ಲಿ 1537 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು EWSನಲ್ಲಿ 442 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು OBCಯಲ್ಲಿ 946 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು SCಯಲ್ಲಿ 556 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು STಯಲ್ಲಿ 226. ಈ ರೀತಿಯಾಗಿ ಟೋಟಲ್ ಆಗಿ 3717 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಹಾಕಿದವ್ರಿಗೆ ಮತ್ತು ನಿಮಗೆ ಮಂತ್ಲಿ ಸ್ಯಾಲ್ರಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಲೆವೆಲ್ 7 ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ, ಪೇ ಸ್ಕೇಲ್ ಇರ್ತೈತಿ. ಮಂತ್ಲಿ ನಿಮ್ಗೆ 44,900ರಿಂದ 1,42,400 ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಮತ್ತು 20% ನಿಮಗೆ ಸೆಕ್ಯೂರಿಟಿ allowance ಕೂಡ ಇರ್ತೈತಿ. ಮತ್ತು ಸ್ನೇಹಿತರೆ, ಇದಕ್ಕೆ ಅರ್ಜಿಯನ್ನು ಹಾಕಾಕ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಯಾವ ವಿದ್ಯಾರ್ಥಿ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡ್ಬೋದು. ಇಲ್ಲಿ ಗ್ರ್ಯಾಜುಯೇಷನ್ ಯಾರ್ದಾಗಿರ್ತೈತಿ ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಪದವಿಯನ್ನು ಯಾರು ಕಂಪ್ಲೀಟ್ ಮಾಡಿರ್ತೀರಲ್ಲ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇದ್ರ ಜೊತೆಗೆ ಮತ್ತೇನು ಎಕ್ಸ್ಟ್ರಾ ಕ್ವಾಲಿಫಿಕೇಷನ್ ಇರ್ತೈತಿ ಅಂತ ನೋಡ್ಬೋದು. ಇಲ್ಲಿ desirable qualification, knowledge of computers. ಇಲ್ಲಿ ನೋಡ್ಬೋದು, ಕಂಪ್ಯೂಟರ್ ಬಗ್ಗೆ ಕೂಡ ನಿಮ್ಗೆ ನಾಲೆಜ್ ಇರಬೇಕಾಕೈತಿ. ಗ್ರ್ಯಾಜುಯೇಟ್ ಮತ್ತು ಕಂಪ್ಯೂಟರ್ ನಾಲೆಜ್ ಬಗ್ಗೆ ನಿಮ್ಗೆ ಏನಾದ್ರು ನಾಲೆಜ್ ಇತ್ತಂದ್ರೆ ಇದಕ್ಕೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಮತ್ತು ಈ PDF ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ಇನ್ನೊಮ್ಮೆ ಏನಾದರೂ ಕ್ಯಾಟಗರೈಸ್ ನೋಡ್ಕೋತಿದ್ರೆ ನೋಡ್ಕೋಬೋದು. ಮತ್ತು ಅರ್ಜಿಯನ್ನು ಹಾಕಕ್ಕೆ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇದಕ್ಕೆ 18 ವರ್ಷ ವಯಸ್ಸಾಗಿರ್ಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದರೆ ಮ್ಯಾಕ್ಸಿಮಮ್ 27 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಏಜ್ ರಿಲ್ಯಾಕ್ಷನ್ ಕೂಡ ಇರ್ತೈತಿ. ಇಲ್ಲಿ ನೋಡ್ಬೋದು, upper age limit is relaxable by 5 years SC ST. ಇಲ್ಲಿ ನೋಡ್ಬೋದು, SC ST ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ 5 ವರ್ಷ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು OBC ವರ್ಗದ ಅಭ್ಯರ್ಥಿಗಳಿಗೆ 3 ವರ್ಷ ವಯಸ್ಸಿನ ಸಡಿಲಿಕೆ ಇರ್ತೈತಿ. ಮಿನಿಮಮ್ ಇಲ್ಲಿ ನೋಡ್ಬೋದು, ಆಗಲೇ ತಿಳಿಸ್ಕೊಡೋದು, 18 ವರ್ಷ ಯಾರು ಕಂಪ್ಲೀಟ್ ಆಗಿರ್ತಾವೆ ಅಂಥವರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು ಇದಕ್ಕೆ ಸಿಲೆಬಸ್ ನೋಡ್ತಾ ಹೋದಾದ್ರೆ ಯಾವ ರೀತಿಯಾಗಿ ಸಿಲೆಬಸ್ ಇರ್ತೈತಿ ಅಂತ ನೋಡ್ಬೋದು. ಇಲ್ಲಿ ಒಂದನೇದ ಮೂರು ರೀತಿಯಾಗಿ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ ಎಕ್ಸಾಮ್ದ. ಒಂದು ಟೈರ್ 1 ಎಕ್ಸಾಮ್ ಇರ್ತೈತಿ, ಎರಡನೇದ್ರು ಟೈರ್ 2 ಎಕ್ಸಾಮ್ ಇರ್ತೈತಿ, ಮೂರನೇದ ಇಂಟರ್ವ್ಯೂ ಇರ್ತೈತಿ. ಮತ್ತು ಸಿಲೆಬಸ್ದ ಪ್ಯಾಟರ್ನ್ ನೋಡ್ತಾ ಹೋಗೋದಾದ್ರೆ ಯಾವ ರೀತಿಯಾಗಿ ಕೊಟ್ಟಿರ್ತಾರಂತ ಇಲ್ಲಿ ನೋಡ್ಬೋದು.
ಎಕ್ಸಾಮಿನೇಷನ್ ನೋಡ್ಬೋದು ಸ್ನೇಹಿತರೆ. ಇಲ್ಲಿ 100 ಅಬ್ಜೆಕ್ಟಿವ್ ಟೈಪ್ ಕ್ವಶನ್ ಇರ್ತಾವ. ಇಲ್ಲಿ ನೋಡ್ಬೋದು, ಇಲ್ಲಿ ಫೈವ್ ಪಾರ್ಟ್ ಇರ್ತೈತಿ. ಅದ್ರೊಳಗೆ current affairs, general studies, numerical aptitude, reasoning, English parts ಇರ್ತಾವೆ. ಈ ರೀತಿಯಾಗಿ ಇದರಲ್ಲಿ 25 ಕ್ವಶನ್, ಇದರಲ್ಲಿ 25, ಇದರಲ್ಲಿ 25, ಇದರಲ್ಲಿ 25, ಈ ರೀತಿಯಾಗಿ ಟೋಟಲ್ ಆಗಿ 100 ಮಾರ್ಕ್ಸಿನ ನಿಮಗೆ ಎಕ್ಸಾಮ್ ಬರ್ತೈತಿ. ಮತ್ತು 1/4 ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಇಲ್ಲಿ 60 ನಿಮಿಷ ನಿಮ್ಗೆ ಟೈಮಿಂಗ್ ಇರ್ತೈತಿ. ಇಲ್ಲಿ ನೋಡ್ಬೋದು, ನಿಮಗೆ ಟೈಮಿಂಗ್ ಇರ್ತೈತಿ. ಟೋಟಲ್ ಆಗಿ 100 ಮಾರ್ಕ್ಸಿಗೆ ಎಕ್ಸಾಮ್ ಇರ್ತೈತಿ, 100 ಅಂಕ ಇರ್ತಾವೆ ಮತ್ತು 1/4 ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ಇದು ಟೈರ್ 1 ಆತು. ಮತ್ತು ಟೈರ್ 2 ನೋಡ್ಬೋದು, ಇಲ್ಲಿ ಇರ್ತೈತಿ. ಟೈರ್ 2 ಇಲ್ಲಿ ನೋಡ್ಬೋದು, ಇಲ್ಲಿ ಡಿಸ್ಕ್ರಿಪ್ಟಿವ್ ಟೈಪ್ ಪೇಪರ್ 50 ಮಾರ್ಕ್ಸಿಗೆ ನೋಡ್ಬೋದು. ಇಲ್ಲಿ 50 ಮಾರ್ಕ್ಸಿಗೆ ಬರವಣಿಗೆ ಇರ್ತೈತಿ. ಇಲ್ಲಿ ನೋಡ್ಬೋದು, ಎಸ್ಸೇ ಇರ್ತೈತಿ, ಇಂಗ್ಲೀಷ್ ಕಂಪ್ರಿಹೆನ್ಷನ್ ಮತ್ತು ಲಾಂಗ್ ಆನ್ಸರ್ ಟೈಪ್ ಕ್ವಶನ್ಸ್ ಇರ್ತಾವೆ. ಈ ರೀತಿಯಾಗಿ current affairs, economic, social, political issue, ಈ ರೀತಿಯಾಗಿ ಇಲ್ಲಿ ನೋಡ್ಬೋದು. ಇಲ್ಲಿ ಎಷ್ಟೆಷ್ಟು ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಮಾರ್ಕ್ಸ್ ಅಂತ ಕೊಟ್ಟಿರ್ತಾರೆ. ಇದರಲ್ಲಿ ನೋಡ್ಬೋದು, ಇಲ್ಲಿ ಟೈರ್ 2ನಲ್ಲಿ 50 ಮಾರ್ಕ್ಸಿಗೆ ನಿಮಗೆ ಎಕ್ಸಾಮ್ ಇರ್ತೈತಿ. ಮತ್ತು ಮೂರನೇದು ನೋಡ್ಬೋದು ಇಲ್ಲಿ, ಇದು ಟೈರ್ 1 ಆತು, ಇದು ಟೈರ್ 2 ಆತು. ಇನ್ನು ಟೈರ್ 3 ನೋಡ್ಬೋದು, ಇಲ್ಲಿ ಇಂಟರ್ವ್ಯೂ ಇರ್ತೈತಿ. ಇದರಲ್ಲಿ ನೋಡ್ಬೋದು, ಇಲ್ಲಿ ಇದರಲ್ಲಿ ಕೂಡ 100 ಮಾರ್ಕ್ಸಿಗೆ ನಿಮಗೆ ಎಕ್ಸಾಮ್ ಇರ್ತೈತಿ. ಹೀಗೆ ಎಕ್ಸಾಮ್ ಪ್ಯಾಟರ್ನ್ ಇರ್ತೈತಿ. ಸ್ನೇಹಿತರೆ, PDF ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಇದ್ರ ಜೊತೆಗೆ ಇದ್ರ ಅಪ್ಲೈ ಲಿಂಕು ಕೂಡ ಹಾಕಿರ್ತೀನಿ. ಯಾರ್ದೆಲ್ಲ ಗ್ರ್ಯಾಜುಯೇಟ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಮತ್ತು ಎಕ್ಸಾಮಿನೇಷನ್ ಸಿಟಿಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಎಲ್ಲೆಲ್ಲಿ ಎಕ್ಸಾಮಿನೇಷನ್ ಸೆಂಟರ್ಗಳು ಇರ್ತಾವ ಅಂತ ನೋಡ್ಬೋದು. ಆಂಧ್ರ ಪ್ರದೇಶ್ ಎಲ್ಲ ಸ್ಟೇಟ್ದು ಇದ್ದಿರ್ತೈತೆ, ಬಿಹಾರ ಮತ್ತು ನಮ್ಮ ಕರ್ನಾಟಕದ ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ನಮ್ಮ ಕರ್ನಾಟಕದ ಎಕ್ಸಾಮಿನೇಷನ್ ಸೆಂಟರ್ಗಳು ಎಲ್ಲಿ ಇದ್ದಿರ್ತಾವ ಅಂತ ನೋಡ್ಬೋದು. ಇಲ್ಲಿ ಒಂದನೇದು ಬೆಳಗಾವಿ ಒಳಗೆ ಎಕ್ಸಾಮಿನೇಷನ್ ಸೆಂಟರ್ ಇದ್ದಿರ್ತೈತಿ. ಮತ್ತು ಎರಡನೇದು ಬೆಂಗಳೂರು, ಹುಬ್ಬಳ್ಳಿ, ಮೈಸೂರು, ಮಂಗಳೂರು, ಶಿವಮೊಗ್ಗ, ಉಡುಪಿ. ಈ ರೀತಿಯಾಗಿ ನಮ್ಮ ಕರ್ನಾಟಕದ ಎಕ್ಸಾಮಿನೇಷನ್ ಸೆಂಟರ್ಗಳು ಇದ್ದಿರ್ತಾವೆ. ನೀವು ಯಾರು ಅರ್ಜಿ ಹಾಕ್ತಿರಲ್ಲ, ನಿಮಗೆ ಸಮೀಪ ಯಾವ್ದಾಕೋ ಅದಕ್ಕೆ ಮೊದಲು ಪ್ರಿಫರೆನ್ಸ್ ಕೊಡಿರಿ. ಇಲ್ಲಾಂದ್ರೆ ಮೂರು ಅಥವಾ ನಾಲ್ಕು ಪ್ಲೇಸ್ಗಳನ್ನ ಕೇಳ್ತೈತಿ ನೀವು ಅರ್ಜಿ ಹಾಕೋ ಮುಂದೆ. ಆ ಹಾಕೋ ಮುಂದೆ ನಿಮಗೆ ಸಮೀಪ ಯಾವ ಆಕೋ ಅಂಥ ಪ್ಲೇಸ್ಗೆ ಚೂಸ್ ಮಾಡ್ಕೊಂಡು ಇದಕ್ಕೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಅರ್ಜಿಯನ್ನು ಹಾಕಾಕ ಪ್ರಾರಂಭದ ದಿನಾಂಕ ನೋಡ್ಬೋದು. ಇಲ್ಲಿ 19/7/2025ರಂದು ಅರ್ಜಿಗಳ ಪ್ರಾರಂಭ ಆಗಿರ್ತವೆ. ಇದು ನಿನ್ನೆ ಕೂಡ ಅರ್ಜಿ ಪ್ರಾರಂಭ ಆಗಿರ್ತೈತಿ. ಮತ್ತು ಅರ್ಜಿನ ಹಾಕಕ್ಕೆ ಕೊನೆಯ ದಿನಾಂಕ ನೋಡುವುದಿಲ್ಲಿ 10/8/2025. ಇದು ಅರ್ಜಿಯನ್ನು ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು last date of submission application fees through SBI channel. ಇಲ್ಲಿ ನೋಡ್ಬೋದು, ಇಲ್ಲಿ ನೀವು SBI channel ಮೂಲಕ ಇದಕ್ಕೆ ಆಫ್ಲೈನ್ ಮೂಲಕ ಇದಕ್ಕೆ ಚಾರ್ಜಸ್ ಪೇ ಮಾಡ್ಬೇಕಾಕೈತಿ. ಅದಕ್ಕೆ ನೋಡ್ಬೋದು ಇಲ್ಲಿ ಟೈಮಿಂಗ 12/8/2025. ಕೇವಲ 10ರಂದು ಅಪ್ಲಿಕೇಶನ್ ಡೇಟ್ ಎಂಡ್ ಆದ್ರೆ ನಿಮ್ಗೆ ಕೇವಲ 2 ದಿನ ಅಷ್ಟೇ ಟೈಮ್ ಇದ್ದಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಆನ್ಲೈನ್, ಸಾರಿ, ಆಫ್ಲೈನ್ ಪೇಮೆಂಟ್ ಮಾಡ್ಬೇಕಾಕತಿ ಸ್ನೇಹಿತರೆ. ಮತ್ತು ಅರ್ಜಿನ ಹಾಕಾಕ ಅವ್ರ ಅಫಿಷಿಯಲ್ ವೆಬ್ಸೈಟ್ ನೋಡ್ಬೋದು ಇಲ್ಲಿ, www.ncs.government.in. ಇದು ಅವ್ರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ಜನರಲ್ ಇನ್ಸ್ಟ್ರಕ್ಷನಲ್ಲಿ ನೀವು ನೋಡ್ಕೋಬೋದು, ಯಾವ ರೀತಿಯಾಗಿ ಫೋಟೋಗಾತು ಮತ್ತು ಯಾವ ರೀತಿಯಾಗಿ ರಿಜಿಸ್ಟರ್ ಆಗಬೇಕು ಎಲ್ಲವೂ ಕೂಡ ಇಲ್ಲಿ ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಈ ರೀತಿಯಾಗಿ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ನೀವು ಇದಕ್ಕೆ ಯಾರು ಅರ್ಜಿ ಹಾಕ್ತಿರಲ್ಲ, ಒಂದನೇದು ಗ್ರ್ಯಾಜುಯೇಟ್ ಕಂಪ್ಲೀಟ್ ಆಗಿರಬೇಕು ಮತ್ತು ಕಂಪ್ಯೂಟರ್ ನಾಲೆಜ್ ಏನಾದರೂ ಹೊಂದಿದ್ರಂದ್ರೆ ಇದಕ್ಕೆ ಅರ್ಜಿನ ಹಾಕ್ಬೋದು. ಆಗಲೇ ತಿಳಿಸಿಕೊಟ್ಟಂತೆ ಟೈರ್ 1, ಟೈರ್ 2, ಟೈರ್ 3 ಈ ರೀತಿಯಾಗಿ ಮೂರು ರೀತಿಯಾಗಿ ಎಕ್ಸಾಮಿನೇಷನ್ ಇರ್ತೈತಿ.